ನಮಸ್ಕಾರ ಸ್ನೇಹಿತರೆ, ಒಂದು ಸಣ್ಣ ಕತೆ. ಕತೆ ಅನ್ನೋಕ್ಕಿಂತಲೂ ಸುಮಾರು ಸರಿ ಏನನ್ಸುತ್ತೆ ನಮಗೆ ಅಂತಂದರೆ, ನಾವು ಕೆಲಸ ಮಾಡ್ತಾ ಇರ್ತೀವಲ್ಲ, ಆ ಕೆಲಸ ಎಷ್ಟೊಂದು ಸರಿ ಅನಿಸುತ್ತೆ ನಮ್ಮ ಕೆಲಸನೇ ಚೆನ್ನಾಗಿಲ್ಲ, ತುಂಬ boring ಕೆಲಸ, ನಮ್ಮ ಫ್ರೆಂಡ್ಸ್ಗೆಲ್ಲ ಭಾಳ ಒಳ್ಳೆ ಕೆಲಸ ಸಿಕ್ಬಿಟ್ಟಿದೆ, ನಾನು ನೋಡಿದ್ರೆ ಈ ಥರ ಇದ್ದೀನಿ, ಕೆಲಸದಲ್ಲಿ ಇಂಟ್ರೆಸ್ಟೇ ಇಲ್ಲ ಅಲ್ವಾ, ಗ್ರೋತೇ ಇಲ್ಲ ಅನ್ಸೋಕ್ಕೆ ಶುರುವಾಗುತ್ತಲ್ಲ. ಅದಕ್ಕೆ ಈ ಒಂದು ಸಣ್ಣ ಕತೆ. ಒಂದು ಸೂಪರ್ ಮಾರ್ಕೆಟು, ಆ ಸೂಪರ್ ಮಾರ್ಕೆಟಲ್ಲಿ ಒಂದು ಕೆಲಸ ಖಾಲಿ ಇದೆ. ಏನಪ್ಪ ಕೆಲಸ ಖಾಲಿ ಇರೋದು ಅಂತಂದರೆ, ಕ್ಯಾಬೇಜ್ಗಳು ಬರ್ತಾ ಇರುತ್ತೆ ಕನ್ವೇಯರ್ ಬೆಲ್ಟಲ್ಲಿ, ಆಯ್ತಲ್ಲ. ಆ ಕ್ಯಾಬೇಜನ್ನ ನೋಡಬೇಕು, ಸರಿಯಾಗಿದೆ ಟೆಸ್ಟ್ ಮಾಡಿ ಕವರ್ ಒಳಗಡೆ ಹಾಕಿ ಪ್ಯಾಕ್ ಮಾಡಬೇಕು, ಇದು ಕೆಲಸ. ಸರಿ, ಇವ್ರು ಎಷ್ಟೊಂದು ಅಡ್ವರ್ಟೈಸ್ ಕೊಡ್ತಾರೆ, ಸುಮಾರು ಜನ ಬರ್ತಾರೆ, ಯಾರು ಒಂದು ವಾರದ ಮೇಲೆ ಕೆಲಸ ಮಾಡೋದೇ ಇಲ್ಲ ಅಲ್ಲಿ. ಯಾಕೆಂದ್ರೆ ಏನು ಕೆಲಸ ಅರ್ಥ ಆಯ್ತಲ್ಲ ನಿಮಗೆ, ಕನ್ವೇಯರ್ ಬೆಲ್ಟಲ್ಲಿ ಕಂಟಿನ್ಯೂಸ್ ಆಗಿ ಕ್ಯಾಬೇಜ್ಗಳು ಬರ್ತಾ ಇರುತ್ತೆ. ಪಾಪ ಇವ್ರ ಕೆಲಸ ಏನಂದ್ರೆ ಕ್ಯಾಬೇಜ್ ತಗೋಬೇಕು, ನೋಡಬೇಕು ಸರಿಯಾಗಿದೆಯಾ ಅಂತ, ಕವರ್ಲ್ಲಿ ಹಾಕಬೇಕು, ಕಳಿಸ್ಬೇಕು. ಇವ್ರು ಕಳಿಸೋ ಅಷ್ಟರಲ್ಲಿ ಇನ್ನೊಂದು ಬರುತ್ತೆ. ಬೆಳಗ್ಗೆಯಿಂದ ರಾತ್ರಿವರೆಗೂ ಬರೀ ಕ್ಯಾಬೇಜ್ ತಗೊಳ್ಳೋದು, ನೋಡೋದು, ಕವರಲ್ಲಿ ಹಾಕೋದು. ಪಾಪ ಕನ್ಸೆಲ್ಲ ಕ್ಯಾಬೇಜ್ ಬಂದು ಹುಚ್ಚಿಡ್ದೋಗುತ್ತೆ. ಅಂತ ಕೆಲಸ ಯಾರು ಮಾಡ್ತಾರೆ ಹೇಳಿ? ಯಾರೂ ಮಾಡಲಿಲ್ಲ. ಕೊನೆಗೆ ಒಬ್ಬ ಹುಡುಗ ಬಂದು ಹೇಳ್ದ, ಸರ್ ನಾನು ಕೆಲಸ ಮಾಡ್ತೀನಿ ಸರ್. ಸರಿ, ಖುಷಿ ಆಯಿತು, ಕೆಲಸ ಕೊಟ್ಬಿಟ್ರು. ಇವರು ಗೊತ್ತು ಈ ಹುಡುಗನೂ ಒಂದು ವಾರದ ಮೇಲೆ ಇರಲ್ಲ ಇಲ್ಲಿ ಅಂತ. ಆದ್ರೆ ಆಶ್ಚರ್ಯ ಅಂದರೆ ಈ ಹುಡುಗ ಒಂದು ವಾರ ಆಯಿತು, ಒಂದು ತಿಂಗಳಾಯಿತು, 6 ತಿಂಗಳಾಯಿತು, ಕೆಲಸ ಮಾಡ್ತಲೇ ಇದ್ದಾನೆ, ಒಂದು ವರ್ಷನೂ ಆಗೋಯ್ತು. ಆ ಸೂಪರ್ ಮಾರ್ಕೆಟ್ ಓನರ್ಗೆ ಡೌಟ್ ಶುರುವಾಯಿತು, ಈ ಹುಡುಗ ಒಂದು ವರ್ಷ ಆದರೂ ಇನ್ನೂ ಕ್ಯಾಬೇಜೇ ನೋಡಿಕೊಂಡು ಪ್ಯಾಕ್ ಮಾಡ್ತಾ ಇದ್ದಾನೆ ಅಂದರೆ ಎರಡೇ ಕಾರಣ. ಒಂದು, ಪಾಪ ಆ ಹುಡುಗಂಗೆ ಕೆಲಸದ ಅವಶ್ಯಕತೆ ತುಂಬ ಇರಬೇಕು ಪಾಪ ಅಲ್ವಾ, ಆದ್ರಿಂದ ವಿಧಿ ಇಲ್ಲ ಕೆಲಸ ಮಾಡ್ತೀಯಾನೆ. ಎರಡನೇದು ಸ್ವಲ್ಪ ಪ್ರಾಬ್ಲಮ್ ಇರಬೇಕು, ಕರೆಕ್ಟ್ ತಾನೇ? ಇಲ್ಲಾಂದ್ರೆ ಯಾರೂ ಮಾಡೋಕ್ಕಾಗಲ್ಲ, ಇದು ಅಷ್ಟು boring ಕೆಲಸ. ಸರಿ, ಕೇಳೇ ಬಿಡೋಣ ಅಂತ ಒಂದು ವರ್ಷ ಆದಮೇಲೆ ಆ ಓನರ್ ಆ ಹುಡುಗನ ಕರೆದು ಕೇಳಿದ್ರೆ, ಅಲ್ಲಪ್ಪ ನೀನು ಕೆಲಸ ಮಾಡ್ತಿದ್ಯಲ್ಲ, ಹೆಂಗಿದೆ ಕೆಲಸ? ಆ ಹುಡುಗ ಹೇಳ್ದ, ಸರ್ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಸರ್ ಕೆಲಸ, ತುಂಬ ಚೆನ್ನಾಗಿದೆ ಸರ್. ಇವ್ರ ಮನಸ್ಸಲ್ಲೇ ನಕ್ಕೊಂಡ್ರು, ಆಹಾ ಏನು ಇಂಟ್ರೆಸ್ಟಿಂಗ್ ಅಪ್ಪ ಇದರಲ್ಲಿ. ಕೇಳಿದ್ರು, ಅಲ್ಲಪ್ಪ ಏನಂತ ಇಂಟ್ರೆಸ್ಟಿಂಗು ಈ ಕೆಲಸದಲ್ಲಿ? ಅವನು ಹೇಳ್ದ, ಸರ್ ಒಂದೊಂದು ಕ್ಯಾಬೇಜು ಚಿತ್ರ ವಿಚಿತ್ರವಾಗಿರುತ್ತಲ್ಲ ಸರ್, ಎಷ್ಟು ಚೆನ್ನಾಗಿರುತ್ತೆ ನೋಡಿ ಸರ್, ಕ್ಯಾಬೇಜ್ ನೋಡೋಕ್ಕೆ ಖುಷಿ ಅನ್ಸುತ್ತೆ ಸರ್ ನನಗೆ. ಇವ್ರು ಕೇಳಿದ್ರೆ, ಅಲ್ಲ ಬಿಡಿಸ್ ಹೇಳು, ನಿನಗೆ ಬೋರ್ ಆಗ್ತಾ ಇಲ್ವಾ? ಯಾಕೆ ಸುಮ್ಮನೆ ಅದೇ ಕ್ಯಾಬೇಜೇ ಬರುತ್ತೆ, ಅದೇ ಕವರ್ಲೇ ಹಾಕೋದು ಕಳಿಸೋದು, ಇಷ್ಟೇ ಕೆಲಸ, ಅದರಲ್ಲಿ ಇನ್ನೇನು ಇಂಟ್ರೆಸ್ಟಿಂಗ್ ಇರೋಕ್ಕೆ ಸಾಧ್ಯ ಅಲ್ವಾ, ಬೋರ್ ಆಗ್ತಾ ಇಲ್ವಾ ನಿಮಗೆ? ಅವನು ಹೇಳ್ದ, ಖಂಡಿತ ಬೋರ್ ಆಗ್ತಾ ಇಲ್ಲ ಸರ್ ನನಗೆ, ಮೊದಲನೇ ದಿನ ಎಷ್ಟು ಇಂಟ್ರೆಸ್ಟ್ ಇದೆಯೋ ಇವಾಗಲೂ ಅಷ್ಟೇ ಇಂಟ್ರೆಸ್ಟ್ ಇದೆ ಸರ್. ಇವ್ರು ಕೇಳಿದ್ರೆ, ಅಲ್ಲಪ್ಪ ಹೆಂಗೆ ಬಂದವರೆಲ್ಲ ಒಂದು ವಾರದಲ್ಲಿ ಬೋರ್ ಆಗುತ್ತಲ್ಲ, ನಿನಗೆ ಯಾಕೆ ಬೋರ್ ಆಗ್ತಾ ಇಲ್ಲ? ಅವ್ನು ಹೇಳ್ದ, ಸರ್ ಬಂದಾಗ ನಂಗೆ ಅನ್ನಿಸ್ತು ಸರ್ ಇದು ಕೆಲಸ boring ಅಂತ, ಅದಕ್ಕೆ ನಾನೇನು ಡಿಸೈಡ್ ಮಾಡಿದೆ ಅಂದರೆ ಮನಸ್ಸಲ್ಲಿ ಒಂದು ಡಿಸೈಡ್ ಮಾಡ್ಕೊಂಡೆ ಸರ್, ಏನಂದರೆ ಯಾವತ್ತು ನಾನು ಒಂದೇ ಥರದ್ದು ಎರಡು ಕ್ಯಾಬೇಜ್ ನೋಡ್ತೀನೋ ಅವತ್ತು ಕೆಲಸ ಬಿಡೋಣ ಅಂತ ಡಿಸೈಡ್ ಮಾಡಿದ್ದೀನಿ ಸರ್. ಅವತ್ತಿಂದ ನಾನೇನು ಮಾಡ್ತಾ ಇದ್ದೀನಿ, ಕ್ಯಾಬೇಜ್ ಬರ್ತಾ ಇದ್ದಂಗೆ ಭಾಳ ಸೂಕ್ಷ್ಮವಾಗಿ ಗಮನಿಸ್ತೀನಿ ಸರ್. ಆಶ್ಚರ್ಯ ಗೊತ್ತಾ, ಇದುವರೆಗೂ ನಂಗೆ ಒಂದೇ ಥರದ ಎರಡು ಕ್ಯಾಬೇಜ್ ಸಿಕ್ಕೇ ಇಲ್ಲ ಸರ್ ಅಂತ ಅಂದ. ಸ್ನೇಹಿತರೆ, ಎಷ್ಟೊಂದು ಚೆನ್ನಾಗಿದೆಯಲ್ಲ, ಬರೀ ಒಂದು ಕ್ಯಾಬೇಜನ್ನು ಕವರ್ಲಿ ಹಾಕಿ ಪ್ಯಾಕ್ ಮಾಡೋ ಕೆಲಸ. ಆದರೆ ಈ ಹುಡುಗ ಅದರಲ್ಲೇ ಒಂದು ಚಾಲೆಂಜ್ ಮಾಡ್ಕೊಂಡ, ಅದರಲ್ಲೇ ಒಂದು ಇಂಟ್ರೆಸ್ಟಿಂಗ್ ಚಾಲೆಂಜ್ ಕ್ರಿಯೇಟ್ ಮಾಡ್ಕೊಂಡ, ಪ್ರತಿ ಕ್ಯಾಬೇಜನ್ನು ಸೂಕ್ಷ್ಮವಾಗಿ ನೋಡೋಕೆ ಶುರು ಮಾಡ್ದ. ಕೆಲಸ ಅವನಿಗೆ ಭಾಳ ಚೆನ್ನಾಗಿದೆ ಅನ್ಸಕ್ಕೆ ಶುರುವಾಯಿತು. ಸ್ನೇಹಿತರೆ, ಎಷ್ಟೊಂದು ಚೆನ್ನಾಗಿದೆಯಲ್ಲ ಕತೆ ಇದು. ನಮ್ಮಲ್ಲಿ ಕೆಲಸ ಚೆನ್ನಾಗಿಲ್ಲ, ಕೆಲಸ boring ಅಂತ ಅಂದಾಗ ನಾವೇನು ಮಾಡಬೇಕು ಅಂತಂದರೆ, ನಮಗೆ ನಾವೇ ಈ ರೀತಿ ಒಂದು ಚಾಲೆಂಜನ್ನು ಮಾಡ್ಕೊಳ್ಬೇಕು. ನಮಗೆ ನಾವೇ ಒಂದು ನಿರ್ದಿಷ್ಟವಾದ ಗುರಿಯನ್ನು ಇಟ್ಕೋಬೇಕು. ಗುರಿಯನ್ನು ಇಟ್ಕೊಂಡು ಇದನ್ನು ಸಾಧಿಸೋವರೆಗೂ ನಾನು ಈ ಕೆಲಸ ಬಿಡಲ್ಲ ಅಂತ ಅಂದ್ಕೊಳ್ಬೇಕು. ಯಾವಾಗ ನಮಗೆ ನಾವೇ ಸೆಲ್ಫ್ ಮೋಟಿವೇಟ್ ಮಾಡ್ಕೋತೀವಿ ಕೆಲಸದ ಬಗ್ಗೆ, ಆ ಕೆಲಸದಲ್ಲಿ ಯಾವುದೋ ಒಂದು ಇಂಟ್ರೆಸ್ಟಿಂಗ್ ಅಂಶ ಇರಲೇಬೇಕಲ್ಲ. ಯಾವುದೇ ಕೆಲಸ ಆದರೂ ಏನೋ ಇಂಟ್ರೆಸ್ಟಿಂಗ್ ಅಂಶ ಇರುತ್ತೆ. ಯಾವಾಗ ನಾನು ಆ ಇಂಟ್ರೆಸ್ಟಿಂಗ್ ಅಂಶವನ್ನು ನೋಡ್ತೀನಿ, ನೋಡಿ ಅಲ್ಲನ್ನೇ ಕಲಿಯೋಕ್ಕೆ ಶುರು ಮಾಡ್ತೀನಿ, ಅದನ್ನೇ ಕಲಿಯೋಕ್ಕೆ ಶುರು ಮಾಡ್ತೀನಿ, ಆವಾಗ ಪ್ರತಿಯೊಂದು ಕೆಲಸನೂ ಇಂಟ್ರೆಸ್ಟ್ ಅನಿಸುತ್ತೆ. ಆದ್ದರಿಂದ ಸ್ನೇಹಿತರೆ, ಸಕ್ಸಸ್ಸಿನ ಸೀಕ್ರೆಟ್ ಅಂತಂದರೆ ನಾವು ಯಾವ ಕೆಲಸ ಮಾಡ್ತೀವೋ ಚೆನ್ನಾಗಿ ಮಾಡೋಣ. ಆ ಕೆಲಸದಲ್ಲಿ ನಮಗೆ ನಾವೇ ಕಾಂಪಿಟೇಟರ್ ಆಗೋಣ ಅಲ್ವಾ? ನಾವೇ ಚಾಲೆಂಜ್ ಮಾಡ್ಕೊಳ್ಳೋಣ, ನಾವೇ ಕಾಂಪಿಟೇಟರ್ ಆಗೋಣ. ಆದಾಗಷ್ಟೇ ನಾವು ಯಾವುದೇ ಕೆಲಸದಲ್ಲಾದರೂ ಎಕ್ಸ್ಪರ್ಟ್ಸ್ ಆಗೋಕ್ಕೆ ಸಾಧ್ಯ. ಪ್ರಪಂಚದಲ್ಲಿ ಯಾವುದೂ ಸಣ್ಣ ಕೆಲಸ ಅಂತಿಲ್ಲ, ಯಾವುದೂ ದೊಡ್ಡ ಕೆಲಸ ಅಂತಿಲ್ಲ, ಯಾವುದೂ ಇಂಟ್ರೆಸ್ಟಿಂಗ್ ಕೆಲಸ ಅಂತಿಲ್ಲ, ಯಾವುದೂ ಬೋರಿಂಗ್ ಕೆಲಸ ಅಂತಿಲ್ಲ. ಅದು ನಮ್ಮ ಮನಸ್ಸಿಗೆ ಒಪ್ಪಿದಾಗ ಅದು ಇಂಟ್ರೆಸ್ಟಿಂಗು ಅಷ್ಟೇ ಅಲ್ವಾ? ಆದ್ದರಿಂದ ಇನ್ಮೇಲೆ ಕೆಲಸಗಳು ಬಂದಾಗ ಕಂಪ್ಲೇಂಟ್ ಮಾಡೋದು ಬೇಡ, ಚಾಲೆಂಜ್ ಮಾಡ್ಕೊಳ್ಳೋಣ, ನಮಗೆ ನಾವೇ ಕಾಂಪಿಟೇಟರ್ ಆಗೋಣ, ನಮಗೆ ನಾವೇ ಸಂತೋಷವಾಗಿರೋಣ ಅಲ್ವಾ ಸ್ನೇಹಿತರೆ? Thank you so much for listening. Thank you.